ಅಮ್ಮ ಅಮ್ಮ ಎಂದು ಕೂಗುತ್ತಾ ಸ್ವೀಟ್ಸ್ ಬಾಕ್ಸನ್ನು ಕೈಯಲ್ಲಿ ಹಿಡಿದು ಒಳಗೆ ನಡೆದ ಕಾರ್ತಿಕ್. ಏನಾಯ್ತೋ, ಯಾಕೋ ಹೀಗೆ ಕೂಗ್ತಿದ್ದೀಯಾ ಕೇಳುತ್ತಾ ಬಂದರು ಹೇಮಾವತಿ. ಹೇಳ್ತೀನಿ, ಮೊದಲು ಅಪ್ಪ ಎಲ್ಲಿ ಹೇಳು ಅಮ್ಮ. ಬಂದೆ ಹೇಳು, ಏನಾಯಿತು ಹೋಗಿದ್ದ ಕೆಲಸ ಕೇಳುತ್ತಾ ಬಂದರು ಸದಾನಂದ್. ಯಾವ ಕೆಲಸಕ್ಕೆ ಕಳಿಸಿದ್ರಿ ಅವನನ್ನು? ನನಗೆ ಹೇಳೇ ಇಲ್ಲ. ಅವನು ಹೇಳ್ತಾನೆ ಇರು ಮಾರಾಯ್ತಿ ಹೆಂಡತಿಗೆ ಹೇಳಿದರು. ಹೇಳು ಕಾರ್ತಿಕ್, ಏನಾಯಿತು ಹೋಗಿದ್ದ ಕೆಲಸ? ನಿಮ್ಮ ಉಪಸ್ಥಿತಿಯಲ್ಲಿ ನಿಮ್ಮ ಮಧ್ಯಸ್ಥಿಕೆ ಮೂಲಕ ಕಳಿಸಿರುವ ಕೆಲಸ ಅಲ್ವಾ, ಪಾಸ್ ಆಗಲೇಬೇಕು. ಹೋಗಿದ್ದ ಕೆಲಸ ಆಯಿತು, ನನಗೆ ಕೆಲಸ ಸಿಕ್ತು. ಏನೋ ಹೇಳ್ತಿದ್ದೀಯಾ, ನಿಂಗೆ ನಿಜವಾಗಲೂ ಕೆಲಸ ಸಿಕ್ತಾ? ಮಗನ ಮಾತಿಗೆ ಆಶ್ಚರ್ಯದಿಂದ ಕೇಳಿದರು. ಹೂನಮ್ಮ, ನಿಜವಾಗಲೂ ಸಿಕ್ತು. ಅವಿಲ್ಲಿ ಎರಡು ಗಿಳಿಮರಿಗಳು ಕಾಣ್ತಿಲ್ಲ. ಇಬ್ಬನಿ ಇಂಚರ ಅವನ ಮುದ್ದು ತಂಗಿಯರನ್ನು ಕೂಗಿ ಕರೆದ ಕಾರ್ತಿಕ್. ಕಾರ್ತಿಕ್ ಅವರು ಕೆಲಸದ ಬಗ್ಗೆ ಮತ್ತೆ ಏನು ಹೇಳಿದರು? ಸದಾನಂದ್ ಮಗನ ಬಳಿ ವಿಚಾರಿಸಿದ್ದರು. ಏನಿಲ್ಲಪ್ಪ, ಕೆಲಸದ ಬಗ್ಗೆ ಹೇಳಿದರು, ಸಂಬಳ ಬಗ್ಗೆ ಹೇಳಿದರು, 25,000 ಕೊಡ್ತಾರೆ ಅಂತೆ. ಏನಣ್ಣ ಸಂಬಳ ಅಂತ ಮಾತಾಡ್ತಿದ್ದೀಯಾ, ಕೆಲಸ ಸಿಕ್ತಾ? ಮೇಲಿನ ತನ್ನ ಕೋಣೆಯಿಂದ ಮೆಟ್ಟಿಲನ್ನು ಇಳಿಯುತ್ತಾ ಕೇಳುತ್ತಾ ಬಂದಳು ಇಂಚರ. ಕಣೆ ಇಂಚರ. ಎಲ್ಲಿ ಕೆಲಸ, ಏನು ಕೆಲಸ? ಅವನನ್ನೇ ನೋಡುತ್ತಾ ಕೇಳಿದಾಗ ಎಲ್ಲ ಹೇಳ್ತೀನಿ, ಇಬ್ಬನಿ ಎಲ್ಲಿ? ಇಬ್ಬನಿ ಏನು ಮಾಡ್ತಿದ್ದೀಯಾ, ಬಾ ಪುಟ್ಟ ಮತ್ತೊಮ್ಮೆ ಕರೆದ ಅವನ ಪ್ರೀತಿಯ ಮುದ್ದಿನ ತಂಗಿಯನ್ನು. ಬಂದೆ ಅಣ್ಣ. ಮಹಡಿ ಮೆಟ್ಟಿಲು ಇಳಿದು ಮೆತ್ತ ನಡಿಗೆಯಲ್ಲಿ ಕೆಳಗೆ ಬಂದಳು ಇಬ್ಬನಿ. ಎಲ್ಲರೂ ಸ್ವೀಟ್ ತಗೊಳ್ಳಿ. ಅಪ್ಪನ ಫ್ರೆಂಡ್ ಒಬ್ಬರು ಅವರಿಗೆ ಗೊತ್ತಿರೋ ಇನ್ನೊಬ್ಬ ಫ್ರೆಂಡ್ಗೆ ಹೇಳಿ ನನಗೆ ಕೆಲಸ ಕೊಡಿಸಿದ್ದಾರೆ. ಅದು ಎಲ್ಲಿ ಗೊತ್ತಾ? The great business man Bhupathi Rathod ಅವರ ಕಂಪನಿಯಲ್ಲಿ. ಎಲ್ಲರೂ ಸ್ವೀಟ್ ತಗೊಳ್ಳಿ ಎಂದು ಎಲ್ಲರಿಗೂ ಸಿಹಿ ಕೊಟ್ಟನು. ಅಂತೂ ಅಪ್ಪನ ಇನ್ಫ್ಲೂಯೆನ್ಸ್ ಮೇಲೆ ಕೆಲಸ ಸಿಕ್ಕಿದೆ, ಅದನ್ನಾದರೂ ಸರಿಯಾಗಿ ಮಾಡು ಇಂಚರ ಹೇಳಿದಾಗ, ಅಂದರೆ ಏನೇ ನಿನ್ನ ಮಾತಿನ ಅರ್ಥ? ಅವಳನ್ನೇ ದಿಟ್ಟಿಸುತ್ತಾ ಕೇಳಿದ. ಅಂದರೆ ಇಷ್ಟು ದಿನ ಹೋಗ್ತಿದ್ದ ಕೆಲಸನ ಸರಿಯಾಗಿ ಮಾಡದೆ ಅರ್ಧಕ್ಕೆ ಬಿಟ್ಟು ಬರ್ತಿದ್ದೆ, ಇದನ್ನಾದರೂ ಸರಿಯಾಗಿ ಮಾಡು ಅಂತ ಹೇಳ್ತಿದ್ದೀನಿ, ಅರ್ಥ ಆಯ್ತಾ? ಸಾಕು ಸುಮ್ಮನೆ ಇರ್ತೀಯಾ? ನಾನೇನು ಇಷ್ಟು ದಿನ ಮಾಡ್ತಿದ್ದ ಕೆಲಸನ ಬೇಕು ಅಂತ ಬಿಟ್ಟು ಬರ್ತಿರ್ಲಿಲ್ಲ. ಅಲ್ಲಿ ಏನಾದರೂ ತೊಂದರೆ ಆಗಿ ತಕರಾರು ಆಗಿ ಗಲಾಟೆ ಆಗೋದು ಅಷ್ಟೆ. ನಾನು ಅದನ್ನೇ ಹೇಳಿದ್ದು, ಅದೆಲ್ಲ ಮಾಡ್ಕೊಬೇಡ ಅಂತ. ಎರಡು ಬಿಟ್ಟರೆ ನಾನೇನು ಸುಮ್ಮನೆ ಸುಮ್ಮನೆ ಜಗಳ ಮಾಡಿಕೊಂಡು ಬರ್ತೀನಿ ಅನ್ನೋ ಥರ ಹೇಳ್ತಿರೋದು ನೋಡು, ತಂಗಿಗೆ ಜೋರು ಮಾಡಿದ. ಅವಳಿಗೆ ಯಾಕೋ ಬೈತೀಯಾ? ಅವಳು ಹೇಳ್ತಿರೋದು ಸರಿ ಇದೆ. ಈ ಕೆಲಸನೂ ಕಳ್ಕೊಂಬೇಡ, ಇನ್ನು ಬೇರೆ ಕಡೆ ಮತ್ತೆ ನನಗೆ ನೋಡಿ ಕೊಡ್ಸೋಕೆ ಆಗಲ್ಲ ಮಗನಿಗೆ ಗದರಿದರು ಸದಾನಂದ್. ಇಲ್ಲಪ್ಪ, ಮುಖ ಹಿಳಿಬಿಟ್ಟು ನೋಡಿದ. ಅಂತೂ ನಿಂಗೂ ಕೆಲಸ ಸಿಕ್ತು, ನಿನ್ನ ಸಂಬಳದಿಂದನಾದರೂ ನಮ್ಮ ಕಷ್ಟ ಬಗೆಹರಿದ್ರೆ ಸಾಕಾಗಿದೆ, ಈ ಸಾಲ ಒದ್ದಾಟ ಎಲ್ಲ ಸಾಕಾಗಿದೆ ಹೇಮಾವತಿ ನುಡಿದಾಗ, ಅಮ್ಮ don't worry, ಇನ್ನು ಸ್ವಲ್ಪ ದಿನ ಅಷ್ಟೇ ವೆಯ್ಟ್ ಮಾಡು, ನಾನು ಓದು ಮುಗಿಸಿ ಕೆಲಸಕ್ಕೆ ಹೋಗ್ತೀನಿ ಇಂಚರ ಹೇಳಿದಳು. ಹಾಂ, ನಿಮ್ಮ ಹತ್ರ ಏನೋ ಹೇಳಬೇಕಿತ್ತು ಮಕ್ಕಳೇ. ಅದೇ ನಮ್ಮ ರಾಮಮೂರ್ತಿ ಇದ್ದಾನಲ್ಲ, ಅವನಿಗೆ ಗೊತ್ತಿರೋ ಒಬ್ಬ ಹುಡುಗ ಇದ್ದಾನಂತೆ. ನಿಮಗೆ ಇಬ್ಬರು ಹೆಣ್ಣು ಮಕ್ಕಳು ಅಲ್ವಾ, ಕೊಡ್ತೀರಾ ಅಂದರು. ಮನೆಯಲ್ಲಿ ಕೇಳ್ತೀನಿ ಅಂದೆ, ನೀವು ಏನು ಅಂತೀರಾ? ಸದಾನಂದ್ ನೆನಪು ಮಾಡಿಕೊಂಡು ಹೇಳಿದರು. ಹುಡುಗ ಏನು ಮಾಡ್ತಿದ್ದಾನಂತೆ? ಗಂಡನನ್ನು ಕೇಳಿದರು ಹೇಮಾವತಿ. ಏನೋ ಸ್ವಂತ ಬೇಕರಿ ಇದೆ ಅಂದರು.
ನಾನು ಏನೂ ಜಾಸ್ತಿ ವಿಚಾರ ಮಾಡಿಲ್ಲ ಅಪ್ಪ, ನನಗೆ ಇಷ್ಟು ಬೇಗ ಮದುವೆ ಬೇಡ, ಇಂಚರ ತನ್ನ ಅಪ್ಪನ ಪಕ್ಕ ಕುಳಿತು ಹೇಳಿದಳು. ಯಾಕೆ? ನಾನು ಇನ್ನೂ ಓದು ಮುಗಿಸಬೇಕು, ಆಮೇಲೆ ಕೆಲಸಕ್ಕೆ ಹೋಗಬೇಕು ಅನ್ನೋ ಆಸೆ ಇದೆ ಅದಕ್ಕೆ. ಹೌದು ಅಪ್ಪ, ಇಬ್ಬರಿಗೂ ಏನು ಅಂತ ಹೇಜಾಗಿಲ್ಲ ಬಿಡಿ, ನಿಧಾನಕ್ಕೆ ಮದುವೆ ಮಾಡಿದ್ರಾಯ್ತು, ಕಾರ್ತಿ ತಂಗಿಯರ ಪರ ವಹಿಸಿದ. ಇಬ್ಬನಿ, ನೀನು ಏನು ಹೇಳ್ತೀಯ ಕಂದ? ನಾನು ಇನ್ನೂ ಓದಬೇಕು ಅಂತ ಇದ್ದೀನಿ. ಅವಳ ಮಾತು ಪೂರ್ತಿ ಮಾಡಲು ಬಿಡದೆ ನುಡಿದರು ಹೇಮಾವತಿ ಯವರು. ಹಾ, ಓದ್ತೀಯ, ಮನೆಯಲ್ಲಿ ಇರೋ ಕಷ್ಟ ಸಾಲದು ಅಂತ ನಿನ್ನ ಬೇರೆ ಇನ್ನೂ ಓದಿಸ್ತಾರೆ, ಹೇಮಾವತಿ ಕೊಂಕಿನಿಂದ ನುಡಿದಾಗ ಹೇಮ ಸ್ವಲ್ಪ ಸುಮ್ಮನೆ ಇರು ಹೆಂಡ್ತಿಗೆ ಹೇಳಿದರು. ಅಮ್ಮ, ಅವಳಿಗೆ ಏನು ಅನ್ನಬೇಡ, ಅವಳ ಆಸೆಯಂತೆ ಓದ್ಲಿ ಬಿಡು, ಇನ್ಮೇಲೆ ಅವಳ ಓದಿನ ಖರ್ಚು ಎಲ್ಲ ನನ್ನ ಜವಾಬ್ದಾರಿ, ನಾನು ನೋಡ್ಕೊತೀನಿ, ಕಾರ್ತಿ ಹೇಳಿದ. ಇವಾಗ ಇನ್ನೂ ನಿಂಗೆ ಕೆಲಸ ಸಿಕ್ಕಿದೆ, ಆಪರೇಷನ್ಗೆ ಮಾಡಿರೋ ಸಾಲನ ಫಸ್ಟ್ ತೀರಿಸು ಆಯಿತಾ, ಆಮೇಲೆ ಅವಳ ಜವಾಬ್ದಾರಿ ತಗೊಳ್ಳುವಂತೆ. ರೀ, ಅದು ಯಾವುದೋ ಸಂಬಂಧ ಬಂದಿದೆ ಅಂದ್ರಲ್ಲ, ಇವಳ ಬಗ್ಗೆ ತಿಳಿಸಿ ಮದುವೆ ಮಾಡಿ ಕಳಿಸಿ, ಸ್ವಲ್ಪ ಭಾರ ಕಡಿಮೆ ಆಗುತ್ತೆ. ಅಮ್ಮ ಸ್ವಲ್ಪ ಸುಮ್ಮನೆ ಇರು, ಇವಳೇನು ನಮಗೆ ಭಾರ ಆಗಿಲ್ಲ, ಸುಮ್ಮನೆ ಏನೇನು ಮಾತಾಡಬೇಡ. ಅಪ್ಪ ಯಾರಿಗೂ ಏನು ಹೇಳಬೇಡ. ಅವರ ಇಬ್ಬರ ಕನಸುಗಳು ಈಡೇರಿದ ಮೇಲೆ ಇವರಿಬ್ಬರ ಮದುವೆ ಬಗ್ಗೆ ಯೋಚನೆ ಮಾಡೋಣ. ಟ್ರೀಟ್ಮೆಂಟ್ಗೆ ಮಾಡಿರೋ ಸಾಲ ತೀರಿಸೋಕೆ ಇನ್ನೂ 6 ತಿಂಗಳಾದರೂ ಬೇಕಾಗುತ್ತೆ, ಆಮೇಲೆ ಎಲ್ಲ ನೋಡಿಕೊಳ್ಳೋಣ. ಹ್ಞೂ ಕಾರ್ತಿಕ್, ನೀನು ಹೇಳೋದು ಸರಿ ಇದೆ. ಸರಿ, ಇಬ್ಬರು ಓದೋ ಕೆಲಸ ಅದೇನಿಷ್ಟ ಇದೆಯೋ ಅದೇ ಮಾಡಲಿ, ಸದ್ಯಕ್ಕೆ 2 ವರ್ಷ ಮದುವೆ ವಿಷಯ ಬೇಡ. ಇಂಚರ, ಇಬ್ಬನಿ ಹೋಗಿ ಓದಿಕೊಳ್ಳಿ ಹೋಗಿ, ಸದಾನಂದ್ ಅವರು ಮಕ್ಕಳಿಗೆ ಹೇಳಿದರು. ಏ ಇಂಚರ, ಮೇಲೆ ಬಟ್ಟೆ ಹಾಕಿದ್ದೀನಿ, ಎಲ್ಲ ತಂದು ಮಡಚಿಡು, ಆಮೇಲೆ ಓದ್ಕೋ ಹೋಗು, ಮಗಳಿಗೆ ಹೇಳಿ ಇಬ್ಬನಿ ಕಡೆ ನೋಡುತ್ತಾ, ಲೇ ನೀನು ಸ್ವಲ್ಪ ಪಾತ್ರೆ ಇದ್ದಾವೆ ತೊಳೆದು ಅಡುಗೆ ಮಾಡು ಹೋಗು, ನನಗೆ ಈ ಕಾಲು ನೋವು ಬೇರೆ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಶುರು ಆಗಿಬಿಡುತ್ತೆ ಅಂದರು. ಹ್ಞೂ ಅನ್ನುತ್ತಾ ತಲೆ ಆಡಿಸಿ ಅಡುಗೆ ಮನೆಗೆ ನಡೆದಳು ಇಬ್ಬನಿ. ಅಮ್ಮ, ಏನಾಗಿದೆ ನಿಂಗೆ? ಅವಳ ಹತ್ರ ಯಾಕೆ ಅಷ್ಟು ಒರಟಾಗಿ ನಡ್ಕೊತೀಯ? ಪಾಪ ಹುಡುಗಿ, ಕಾರ್ತಿ ಒಳ ನಡೆದವಳನ್ನೇ ನೋಡಿ ನುಡಿದ. ಸುಮ್ಮನೆ ಇರೋ ಸಾಕು, ನಮ್ಮದೇ ನಮಗೆ ಬೇಕಾದಷ್ಟು ಕಷ್ಟ, ಅದರಲ್ಲಿ ಇವಳೊಬ್ಬಳು ಬೇರೆ, ಮುಖ ಸಿಂಡರಿಸಿ ಹೇಳಿದರು. ಏಮ, ಅವಳ ಬಗ್ಗೆ ಇನ್ನೊಂದು ಮಾತಾಡಿದ್ರೂ ಸರಿ ಇರಲ್ಲ, ಹೆಂಡ್ತಿಗೆ ಗದರಿದರು ಸದಾನಂದ್. ಇದು ಒಳ್ಳೆ ಸರಿ ಆಯ್ತಲ್ಲ, ನಾನು ಏನು ಹೇಳಿದೆ ಅಂತ ನನಗೆ ಎಲ್ಲ ಬಯೋಕೆ ಬರ್ತೀರಾ? ಆ ಅನಾಥೆ ಮೇಲೆ ಎಲ್ಲರಿಗೂ ಅದೇನು ಪ್ರೀತಿನೋ. ಅಮ್ಮ, ಹೆಚ್ಚು ಕಮ್ಮಿ ಕಿರುಚಿ ಬಿಟ್ಟಿದ್ದನು ಕಾರ್ತಿ. ಇನ್ನೊಂದು ಸಲ ಅವಳನ್ನು ಅನಾಥೆ ಅಂದರೆ ನಾನು ಸುಮ್ಮನೆ ಇರಲ್ಲ ನೋಡು, ಸಿಟ್ಟಿನಿಂದ ಹೇಳಿದ್ದವನೇ ಮೇಲೆ ರೂಮ್ಗೆ ನಡೆದಿದ್ದನು. ನಿಂಗೆ ಎಷ್ಟು ಹೇಳಿದರೂ ಬುದ್ಧಿ ಬರಲ್ಲ ಹೇಮ. ಛೆ, ಆ ಮಗು ಮೇಲೆ ಅದೇನು ಕೋಪ ತೋರಿಸ್ತೀಯ ನೀನು? ಒಂದು ತಿಳ್ಕೊ, ನೀನು ಇವಾಗ ಇರೋದು ಅವಳ ಮನೆಯಲ್ಲಿ, ಅದೂ ಮರಿಬೇಡ, ಅವರು ಹೇಳುತ್ತಾ ರೂಮ್ಗೆ ನಡೆದರು. ಅಮ್ಮ, ಸ್ವಲ್ಪ ಮಾನವೀಯತೆ ಇಟ್ಕೊ, ನಾನು ಇಂಚರ ಇಬ್ಬರು ಈ ಮನೆ ಮಕ್ಕಳು, ಆದರೂ ನಿಂಗೆ ಅವಳ ಮೇಲೆ ಅದೆಷ್ಟು ತಿರಸ್ಕಾರ. ಪಾಪದವಳು, ದಿನ ನೀನು ಏನಂದ್ರೂ ಒಂದು ಮಾತು ಹಾಡಲ್ಲ ಅಂತ ಯಾವಾಗಲೂ ಬೈಯೋದೇ ಮಾಡ್ತೀಯ. ಇಂಚರಾನು ಬೇಸರದಿಂದ ಹೇಳಿ ಮಹಡಿ ಹತ್ತಿ ತನ್ನ ರೂಮ್ ಸೇರಿದಳು. ಎಲ್ಲರ ಮಾತು ಅಡುಗೆ ಮನೆಯಲ್ಲಿ ಇದ್ದವಳ ಕಿವಿಗೆ ಬಿದ್ದಿತ್ತು. ಯಾರು ಎಷ್ಟೇ ವಾದ ಮಾಡಿದ್ರೂ ನಾನು ಅನಾಥನೆ, ಅವಳ ಮನಸ್ಸು ಹೇಳಿಕೊಂಡಿತ್ತು. ಕೆನ್ನೆ ಮೇಲೆ ಹರಿತಿದ್ದ ಕಣ್ಣೀರನ್ನು ಒರೆಸಿಕೊಂಡು ಅಡುಗೆ ಮಾಡಿ ಮುಗಿಸಿದ್ದಳು ಇಬ್ಬನಿ. ಆನಂದ್ ಹಾಗೂ ದಿವ್ಯ ದಂಪತಿಗಳಿಗೆ ಮದುವೆಯಾಗಿ 6 ವರ್ಷವಾದರೂ ಮಕ್ಕಳಾಗಿರಲಿಲ್ಲ. ದೇವರಿಗೆ ಹರಕೆ ಕಟ್ಟಿ ಆಸ್ಪತ್ರೆಗೆ ಅದೆಷ್ಟು ಟ್ರೀಟ್ಮೆಂಟ್ ತೆಗೆದುಕೊಂಡು ಮಕ್ಕಳಾಗದಿದ್ದಾಗ ಕೊರಗಿದ್ದರು ಆ ದಂಪತಿಗಳು. ಅವರ ನಂತರ ಮದುವೆಯಾದ ಆನಂದ್ ತಮ್ಮ ಸದಾನಂದ್ ಅವರಿಗೆ ಮದುವೆಯಾಗಿ 2 ವರ್ಷಕ್ಕೆ ಕಾರ್ತಿಕ್ ಹುಟ್ಟಿದ್ದ. ಆನಂದ್ ದಂಪತಿಗಳಿಗೆ ಮತ್ತಷ್ಟು ದುಃಖ ಜಾಸ್ತಿಯಾಗಿ ಶಾಸ್ತ್ರದವರನ್ನು ಕೇಳಿದಾಗ ಮನೆ ದೇವರ ಪೂಜೆ ಮಾಡಿಸಿ ಅಂದಿದ್ದರು. ಅದರಂತೆ ಮಾಡಿಸಿದರು. ಯಾವ ಉಪಯೋಗ ಆಗಲಿಲ್ಲ. ಕಾರ್ತಿ ಹುಟ್ಟಿ 4 ವರ್ಷಕ್ಕೆ ಸರಿಯಾಗಿ ದಿವ್ಯ ಹಾಗೂ ಹೇಮಾವತಿ ಇಬ್ಬರು ತಿಂಗಳ ಅಂತರದಲ್ಲಿ ಗರ್ಭಧರಿಸಿದ್ದರು. ಮೊದಲು ಮಗುವಾಗಿದ್ದು ದಿವ್ಯ ಅವರಿಗೆ, ಅವರ ಮಗಳ ಇಬ್ಬನಿ. ಅವಳು ಹುಟ್ಟಿ 2 ತಿಂಗಳ ಅಂತರದಲ್ಲಿ ಹೇಮಾವತಿ ಇಂಚರಾಗಿ ಜನ್ಮ ಕೊಟ್ಟಿದ್ದರು. ತುಂಬ ವರ್ಷಕ್ಕೆ ಹುಟ್ಟಿದ ಇಬ್ಬನಿಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅವಳ ತಂದೆ ತಾಯಿ ಆ 2 ವರ್ಷ ಅವಳನ್ನು ಅಂಗೈಯಲ್ಲಿ ಇಟ್ಟುಕೊಂಡು ಸಾಕಿದ್ದರು. ಅವಳು ಹುಟ್ಟಿದ ನಂತರ ಆನಂದ್ರವರಿಗೆ ಅವರು ಮಾಡುತ್ತಿದ್ದ ಕೆಲಸದಲ್ಲಿ ಹೆಚ್ಚಿಗೆ ಲಾಭ ಆಗಿ ಸ್ವಂತ ಮನೆ ಕೊಂಡರು. ಗೊಂಬೆಯಂತಿದ್ದ ಮಗಳ ಜೊತೆಗೆ ಸುಖ ಸಂಸಾರವನ್ನು ಸಾಗಿಸುತ್ತಿದ್ದರು. ಸಣ್ಣ ಪುಟ್ಟ ಕೆಲಸ ಮಾಡುತ್ತಾ ಇದ್ದ ಸದಾನಂದ್ ಅವಾಗವಾಗ ಅಣ್ಣನ ಮನೆಗೆ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಇಬ್ಬನಿ 2 ವರ್ಷವಳಿದ್ದಾಗ ಆನಂದ್ ದಂಪತಿಗಳು ಮನೆ ದೇವರಿಗೆ ಹರಕೆ ಸಲ್ಲಿಸಲು ಹೋದಾಗ ಅವರ ಕಾರು ಅಪಘಾತವಾಗಿತ್ತು. ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟಿದ್ದರು. ಅಲ್ಲಿದ್ದ ಜನ ಎಲ್ಲ ಸೇರಿ ಅವರನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದರು. ಚಿಕ್ಕ ಮಗುವಾಗಿದ್ದ ಇಬ್ಬನಿ ತನ್ನ ಅಪ್ಪ ಅಮ್ಮನ ಬಳಿ ಕುಳಿತು ಅಳುತ್ತಿದ್ದಳು. ಅವಳಿಗೂ ಸಣ್ಣ ಪುಟ್ಟ ಗಾಯವಾಗಿತ್ತು. ವಿಷಯ ತಿಳಿದು ಬಂದ ಸದಾನಂದ್ ಅಣ್ಣ ಅತ್ತಿಗೆ ಅಂತ್ಯಕ್ರಿಯೆ ಮುಗಿಸಿ ತಮ್ಮ ಪರಿವಾರ ಜೊತೆ ಅಣ್ಣನ ಮನೆಯಲ್ಲಿ ಬಂದು ವಾಸ ಮಾಡಲು ಶುರು ಮಾಡಿದ್ದರು. ಅಣ್ಣ ಮಾಡುತ್ತಿದ್ದ ಕೆಲಸವನ್ನು ಹೇಗೋ ಗಿಟ್ಟಿಸಿಕೊಂಡು ತಮ್ಮ ಅಮ್ಮ ಹಾಗೂ ತನ್ನ ಅಣ್ಣನ ಮಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ತಗೊಂಡಿದ್ದರು. ಅದರಂತೆ ಅವರು ಇಬ್ಬನಿಯನ್ನು ತುಂಬ ಪ್ರೀತಿಯಿಂದ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಹೇಮಾವತಿ ಮೊದಲು ಪ್ರೀತಿಯಿಂದ ನೋಡಿಕೊಂಡರು. ತನ್ನ ಗಂಡನಿಗೆ ಇಬ್ಬನಿ ಮೇಲಿನ ಅತಿ ಪ್ರೀತಿ ಕಂಡು ಶುರು ಮಾಡಿದ್ದರು. ಮಕ್ಕಳು ಬೆಳೆದಂತೆ ಅವರ ತಿರಸ್ಕಾರ ಹೆಚ್ಚಾಯಿತೇ ವಿನಃ ಕಡಿಮೆ ಆಗಲಿಲ್ಲ. ಕಾರ್ತಿ ಬೆಳೆದು ದೊಡ್ಡವನಾದಾಗ ಅವನಿಗೂ ಇಬ್ಬರ ತಂಗಿಯರ ಮೇಲೆ ಪ್ರೀತಿ. ಅದರಲ್ಲೂ ಯಾವಾಗಲೂ ನಗುತ್ತಾ ಹೆಚ್ಚು ಮೌನವಾಗಿ ಜೊತೆಗೆ ಇದ್ದರೂ ಸದ್ದಿಲ್ಲದಂತೆ ಇರುವ ಇಬ್ಬನಿ ಅಂದರೆ ವಿಶೇಷವಾದ ಪ್ರೀತಿ. ಕಾರ್ತಿ ಡಿಗ್ರಿ ಮುಗಿಸಿ ಕೆಲಸಕ್ಕೆ ಹೋದರೂ ಅಲ್ಲಿ ಯಾರಾದರೂ ಏನಾದರೂ ಅಂದರೆ ಬೈದರೆ ಸ್ವಲ್ಪ ಕಿರಿಕಾದರೂ ಕೆಲಸ ಬಿಟ್ಟು ಬರುತ್ತಿದ್ದ ಸ್ವಲ್ಪ ಮುಂಗೋಪಿ ಸ್ವಭಾವದವನು. PUC ಮುಗಿಸಿ ಇಂಜಿನಿಯರಿಂಗ್ ಸೇರಿದಳು ಇಂಚರ. ಇಬ್ಬನಿ ತಾನು ಇಂಜಿನಿಯರಿಂಗ್ ಸೇರುವ ಆಸೆ ತೋರಿದಾಗ ಅವಳಿಗೆ ಯಾರೂ ಇಲ್ಲದಾಗ ಬೈದಿದ್ದರು ಹೇಮಾವತಿ. ಅದರಂತೆ ಇಬ್ಬನಿ BCA ಸೇರಿದಳು. ತಮ್ಮ ಅಮ್ಮನಿಗೆ ಹಾರ್ಟ್ ಆಪರೇಷನ್ ಮಾಡಿಸಲು ಅವರಿಗೆ ಟ್ರೀಟ್ಮೆಂಟ್ ಮೆಡಿಸಿನ್ ಅಂತ ವಿಪರೀತ ಸಾಲ ಮಾಡಿದರು ಸದಾನಂದ್. ಆದರೂ ಅವರ ತಾಯಿ ಬದುಕಿ ಉಳಿಯಲಿಲ್ಲ. ಇಬ್ಬನಿ ಮಾತು ಸ್ವಲ್ಪ ಕಡಿಮೆ, ಮೃದು ಸ್ವಭಾವದವಳು. ಎಷ್ಟೇ ನೋವಾದರೂ ಯಾರು ಏನೇ ಅಂದರೂ ಏನೆಂದು ತಿರುಗಿ ಹೇಳದ ಮುಗ್ಧ ಹುಡುಗಿ. ಇಂಚರ ಸ್ವಲ್ಪ ಜೋರು, ಬಾಯಿ ಬಿಟ್ಟರೆ ಎದುರಿಗೆ ಇರೋರು ಯಾರನ್ನು ನೋಡದೆ ಬೈಯುವವಳು. ಅವಳಿಗೆ ಇಬ್ಬನಿ ಅಕ್ಕ ಅಲ್ಲದೆ ಪ್ರಾಣದ ಗೆಳತಿಯಾಗಿದ್ದಳು. ಇಬ್ಬನಿಗೂ ಇಂಚರ ಎಂದರೆ ಹೆಚ್ಚು ಪ್ರೀತಿ. ಅವಳ ಪ್ರಾಣವೇ ಅವಳು. ಅವಳೊಡನೆ ಅಂತರದಲ್ಲಿ ಇರು ಎಂದು ಹೇಮಾವತಿ ಎಷ್ಟೇ ಹೇಳಿದರೂ ಅವರಿಬ್ಬರ ಬಾಂಧವ್ಯ ಗಟ್ಟಿಯಾಗಿತ್ತ ವಿನಃ ಎಂದು ದೂರಾಗದು. ರೂಮ್ನಲ್ಲಿ ಬಂದು ಬಾಗಿಲು ಹಾಕಿ ತನ್ನ ಅಪ್ಪ ಅಮ್ಮನ ಫೋಟೋ ನೋಡುತ್ತಾ ಅಳುತ್ತಾ ಕುಳಿತಳು ಇಬ್ಬನಿ. ಇದು ಇವಳ ದೈನಂದಿನ ದಿನಚರಿ. ಒಂದು ದಿನವೂ ತಪ್ಪಿದ್ದಲ್ಲ. ಚಿಕ್ಕಮ್ಮನ ನಿಂದನೆಯನ್ನು ಪ್ರತಿದಿನ ಪಡೆಯುತ್ತಿದ್ದವಳು. ಅಳು ನಿಲ್ಲಿಸಿ ಹಾಸಿಗೆ ತುಂಬ ಬುಕ್ಕನ್ನು ಹರಡಿಕೊಂಡಳು ಹೋದಳು. ಆಗಲಿಲ್ಲ, ಅವುಗಳನ್ನು ಅಲ್ಲೇ ಬಿಟ್ಟು ತನ್ನ ಡೈರಿಯನ್ನು ಬರೆಯಲೆಂದು ತೆಗೆದಳು. ಎರಡು ಅಕ್ಷರ ಬರೆದಳೇನೋ ಅಷ್ಟರಲ್ಲಿ ಅವಳನ್ನು ಹುಡುಕುತ್ತಾ ಬಂದ ಕಾರ್ತಿ ಅವಳ ರೂಮ್ನ ಬಾಗಿಲನ್ನು ಬಡಿದ. ಇಬ್ಬನಿ ಬಾಗಿಲು ತೆಗೆ ಅಂದನು. ಹಾ ಅಣ್ಣ ಅನ್ನುತ್ತಾ ಕಣ್ಣು ಒರೆಸುತ್ತಾ ಬಂದು ಬಾಗಿಲು ತೆಗೆದಳು. ಅಳ್ತಿದ್ಯಾ? ಅವಳ ಮುಖ ಬಾಡಿದ್ದು ಕಂಡು ಕೇಳಿದ ಕಾರ್ತಿ. ಇಲ್ಲ ಅಣ್ಣ, ಓದುತ್ತಿದ್ದೆ ಅಂದಳು ಪುಸ್ತಕಗಳನ್ನು ತೋರಿಸುತ್ತಾ. ನನ್ನತ್ರ ಸುಳ್ಳು ಹೇಳ್ತೀಯ ಪುಟ್ಟ, ಸಾರಿ ಕಣೋ. ಅಮ್ಮ ನಿನ್ನತ್ರ ನಡೆದುಕೊಳ್ಳುವ ರೀತಿಗೆ ನಾನು ಸಾರಿ ಕೇಳ್ತೀನಿ, ಆದರೆ ನೀನು ಅಳ್ಬೇಡ ಕಣೋ. ಇಲ್ಲಣ್ಣ ಅಳ್ತಿಲ್ಲ ಅನ್ನುವಾಗ ಅಷ್ಟರಲ್ಲಿ ಅಲ್ಲಿಗೆ ಬಂದ ಇಂಚರ, ಅಳ್ತಿಲ್ಲ ಅಂತ ನೀನು ಹೇಳಿದರೂ ನಾವು ನಂಬೋದಿಲ್ಲ ಬಿಡು. ಯಾವಾಗ ಅಳ್ತೀಯ ಯಾವಾಗ ನಗ್ತೀಯ ನಮಗೆ ಗೊತ್ತಾಗುವುದಿಲ್ಲ ಅಂತ ಅಂದುಕೊಂಡಿದ್ದೀಯಾ? ಇಬ್ಬನಿಯನ್ನು ಬಳಸಿದ ಇಂಚರ, ನೀನು ಏನು ಹೇಳೋದು ಬೇಡ ಕಣೆ, ನಮಗೆ ಎಲ್ಲ ಅರ್ಥ ಆಗುತ್ತೆ, ಬಾ ಊಟ ಮಾಡೋಣ ಅಂತ ಹೇಳಿದಾಗ ಮೂವರು ಜೊತೆಗೆ ನಡೆದರು. ಕೆಳಗೆ ಬಂದು ಎಲ್ಲ ಊಟ ಮುಗಿಸಿ ರೂಮ್ ಸೇರಿದರು. ಅಡುಗೆ ಮನೆಯಲ್ಲಿದ್ದ ಇಬ್ಬನಿಯ ಬಳಿ ಬಂದ ಹೇಮಾವತಿ ಅವರು, ನಿನ್ನ ಡಿಗ್ರಿ ಮುಗಿಯೋಕೆ ಇನ್ನು ಎಷ್ಟು ದಿನ ಇದೆ ಅಂದರು ಇಬ್ಬನಿಯ ಬಳಿ. ಇನ್ನೊಂದು ಸೆಮ್ ಇದೆ, ಅದು ಆದರೆ ಮುಗಿಯಿತು ಅಂದಳು ಇಬ್ಬನಿ. ಅದು ಮುಗಿತಿದ್ದ ಹಾಗೆ ಎಲ್ಲಾದರೂ ಕೆಲಸ ನೋಡ್ಕೊ, ಇಲ್ಲ ಅಂದರೆ ಹುಡುಗನ ಹುಡುಕಿಸ್ತೀನಿ, ಮದುವೆ ಮಾಡಿಕೊಂಡು ತೊಲಗು ಅಂದಾಗ ಕೆಲಸಕ್ಕೆ ಹೋಗ್ತೀನಿ ಅಮ್ಮ ಅಂದಳು ನಿಧಾನವಾಗಿ. ಎರಡು ಬಾರಿಸ್ತೀನಿ ನೋಡು, ಯಾರೇ ಅಮ್ಮ ಚಿಕ್ಕಮ್ಮ ಅನ್ನು ಸಾಕು, ಅದೆಲ್ಲ ಮುಗಿಸಿ ಹೋಗಿ ಬಿತ್ಕೋ ಅನ್ನುತ್ತಾ ಹೊರ ನಡೆದರು. ಒಂದು ನಿಟ್ಟುಸಿರು ಬಿಟ್ಟವಳೆ ತನ್ನೆಲ್ಲ ಕೆಲಸ ಮುಗಿಸಿ ರೂಮ್ಗೆ ಬಂದು ಡೈರಿ ಹಿಡಿದು ಕುಳಿತಳು. ಅವಳ ಎಲ್ಲ ಭಾವನೆಗಳು ಮಾತುಗಳು ಅದರಲ್ಲಿ ಅಕ್ಷರ ರೂಪದಲ್ಲಿ ತೆರೆದು ಇಡುವುದೇ ಅವಳ ಮುಖ್ಯ ಕೆಲಸ. ತನ್ನ ಮನಸ್ಸಿನ ಮಾತುಗಳನ್ನು ಬರೆಯುವುದು ಅವಳಿಗೆ ತುಂಬ ಇಷ್ಟದ ಕೆಲಸವಾಗಿತ್ತು. ಬರೆದು ಮುಗಿಸಿ ಕಿಟಕಿ ಕಡೆ ನೋಡಿದವಳಿಗೆ ಬಾನಂಗಳದ ಶಶಿ ನಗು ಕಾಣಿಸಲು, ನಿಂಗೆ ನಾನು ದಿನ ಹೇಳೋ ಸಂದೇಶನೇ ಇವತ್ತು ಹೇಳುವುದು, ನೀನು ಅದನ್ನು ಸರಿಯಾಗಿ ನನ್ನ ಹುಡುಗನ ಹತ್ರ ಸೇರಿಸ್ತಿದ್ದೀಯಾ ಇಲ್ಲ ಅಲ್ವಾ? ಗೊತ್ತು ನನಗೆ ಅದು ಯಾವಾಗ ಅವನಿಗೆ ನನ್ನ ಮನಸ್ಸಿನ ಮಾತು ಅರ್ಥ ಆಗೋದು, ಇನ್ಮೇಲಾದರೂ ಅವನಿಗೆ ಅರ್ಥ ಮಾಡಿಸು ಅನ್ನುತ್ತಾ ನಿಂತಳು. ತನ್ನ ಮನದೊಡೆಯನನ್ನು ನೆನೆಸುತ್ತಾ ಬಾನಿನಲ್ಲಿ ಇರುವ ಚಂದಿರನನ್ನೇ ನೋಡುತ್ತಾ ನಿಂತಿದ್ದ ಚಿರಾಗ್. ಚಿರು ಕೂಗಿದರು ಅವನ ತಾಯಿ ಸುಜಾತ. ಹಾ ಅಮ್ಮ ಬಂದೆ ಅಂದವ ಮೆಟ್ಟಿಲು ಇಳಿದು ಕೆಳಗಡೆ ಬಂದನು. ದಿನ ಲೇಟಾಗಿ ಬರ್ತೀಯ, ದಿನ ಊಟನೂ ಲೇಟಾಗಿ ಮಾಡ್ತೀಯ, ಬೇಗ ಬರೋಕೆ ಆಗಲ್ವ ನಿಂಗೆ? ಊಟಕ್ಕೆ ಬಂದು ಕುಳಿತವನಿಗೆ ಬಡಿಸುತ್ತಾ ಕೇಳಿದರು ಸುಜಾತ. ಅಮ್ಮ, ನಾನು ಹೊಸದಾಗಿ ಓಪನ್ ಮಾಡಿರೋ ಆಫೀಸ್ ಅಲ್ವಾ, ತುಂಬ ಕೆಲಸ ಇರುತ್ತೆ, ಅದಕ್ಕೆ ಬೇಗ ಬರೋಕೆ ಆಗಲ್ಲ. ನೀನು ನನಗೆ ಕಾಯಬೇಡಮ್ಮ, ನೀನು ಊಟ ಮಾಡಿ ಮಲ್ಕೋ, ನಾನು ಬಂದು ಊಟ ಮಾಡಿಕೊಳ್ತೀನಿ. ತನ್ನ ತಾಯಿ ತನಗಾಗಿ ಹಸುವಿದ್ದರೂ ಕಾಯುತ್ತಾ ಇರುತ್ತಾರೆ ಎಂದು ಹೇಳಿದ. ಮನೆಯಲ್ಲಿ ಇರೋದು ನಾನು ನೀನು ಇಬ್ಬರೇ, ಒಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕೆ ಆ ಕಾಯೋದು ನನಗೆ ನಿನ್ನ ಬಿಟ್ಟು ಊಟ ಮಾಡೋಕೆ ಮನಸ್ಸಾದರೂ ಬರುತ್ತೇನೋ ಅಂದರು ಅವನನ್ನೇ ನೋಡುತ್ತಾ. ಸರಿ, ಇನ್ಮೇಲೆ ಬೇಗ ಬರೋಕೆ ಟ್ರೈ ಮಾಡ್ತೀನಿ ಅನ್ನುತ್ತಾ ತಾಯಿ ಮಗ ಊಟ ಮಾಡಿ ಮುಗಿಸಿದರು. ಚಿರುಗೆ ತನ್ನ ತಂದೆ ಬಗ್ಗೆ ಸಣ್ಣ ಮಾಹಿತಿ ಗೊತ್ತಿಲ್ಲ. ಅವನು ಯಾವಾಗ ಕೇಳಿದರೂ ಸುಜಾತರಿಂದ ಒಂದು ದೀರ್ಘವಾದ ಮೌನ. 2 ದಿನ ಆದರೂ ಮಗನೊಂದಿಗೆ ಸರಿಯಾಗಿ ಮಾತನಾಡದೇ ಇರುತ್ತಿದ್ದರು. ಅವನು ಅಲ್ಲಿಗೆ ಸುಮ್ಮನಾಗಿ ಬಿಡುತ್ತಿದ್ದ. ಮತ್ತೊಮ್ಮೆ ಜೋರಾಗಿ ಕೇಳಿದಾಗ, ನಿನ್ನ ತಂದೆ ಬಗ್ಗೆ ನನಗೆ ಹೇಳೋಕೆ ಇಷ್ಟ ಇಲ್ಲ, ನಿಂಗೆ ಹೇಳಲೇಬೇಕು ಅನಿಸಿದ್ರೆ ಹೇಳ್ತೀನಿ, ನೀನು ಅವರು ಇರೋ ಕಡೆಗೆ ಹೋಗಿ ಇದ್ದು ಬಿಡು, ಮತ್ತೆ ಅಮ್ಮ ಅಂತ ನನ್ನ ಹತ್ರ ಬರಬೇಡ ಅಂದಾಗ ಇಷ್ಟು ದಿನ ಸಾಕಿದ ತಾಯಿನ ಬಿಟ್ಟು ಹುಟ್ಟಿದಾಗಿನಿಂದ ನೋಡದೇ ಇರೋ ತಂದೆ ಬಳಿ ಹೋಗಿ ಇರೋದು ಅದು ಸಾಧ್ಯವಿಲ್ಲ ಅಂದುಕೊಂಡವ ಅಲ್ಲಿಂದ ತಂದೆ ಬಗ್ಗೆ ಕೇಳುವುದನ್ನೇ ಬಿಟ್ಟಿದ್ದ. ಊಟ ಮುಗಿಸಿ ತನ್ನ ತಾಯಿಯೊಂದಿಗೆ ಮಾತನಾಡುತ್ತಾ ತಿಂದ ತಟ್ಟೆಯನ್ನು ಪಾತ್ರೆಯನ್ನು ತೊಳೆದುಕೊಟ್ಟನು. ಅವರು ಅಡುಗೆ ಮನೆ ಶುಚಿಗೊಳಿಸಿದರು. ತಾನು ತೊಳೀತೀನಿ ಬಿಡೋ ಅಂದರು ಸುಜಾತ. ಬೆಳಿಗ್ಗೆಯಿಂದ ಇದೇ ಕೆಲಸಗಳನ್ನೇ ನೀನು ಮಾಡ್ತೀಯ, ನಾನು ಇವಾಗ ಮಾಡ್ತೀನಿ ಅಷ್ಟೇ. ಒಬ್ಬರನ್ನು ಕೆಲಸಕ್ಕೆ ಇಟ್ಟುಕೋ ಅಂದರೂ ನೀನು ಇಟ್ಕೊಳ್ಳೋದಿಲ್ಲ ಅಂದನು ಚಿರು. ಇರೋ ಇಬ್ಬರಿಗೆ ಮನೆ ಕೆಲಸ ಮಾಡೋಕೆ ಕೆಲಸದವರು ಬೇರೆ ಅಂದರು ಅವನನ್ನು ನೋಡುತ್ತಾ. ಅವನು ಅಮ್ಮನನ್ನೇ ನೋಡಲು, ಚಿರು ಯಾವುದೋ ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ ಅಂತಿದ್ದೆ, ಆ ಹುಡುಗಿನ ಮನೆಗೆ ಕರ್ಕೊಂಡು ಬಾರೋ, ನಾನು ನೋಡ್ತೀನಿ. ಅಯ್ಯೋ ಅಮ್ಮ, ಅವರಿನ್ನು ನನ್ನ ರಿಕ್ವೆಸ್ಟ್ನ ಒಪ್ಪಿಕೊಂಡಿಲ್ಲ, ಒಪ್ಪಿಗೆ ಕೊಟ್ಟ ತಕ್ಷಣ ಫಸ್ಟ್ ನಿನ್ನ ಹತ್ರನೇ ಕರ್ಕೊಂಡು ಬರೋದು ಅನ್ನುತ್ತಾ ತಾಯಿಯೊಂದಿಗೆ ಹಾಲ್ಗೆ ಬಂದು ಕುಳಿತ. ನಿನ್ನ ಒಪ್ಪಿಕೊಳ್ತಿಲ್ಲ ಅಂದರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ. ನಾಳೆ ನನ್ನ ಅವಳ ಹತ್ರ ಕರ್ಕೊಂಡು ಹೋಗು, ನನ್ನ ಮಗನಿಗೇನು ಕಡಿಮೆ ಆಗಿದೆ, ಯಾಕೆ ಒಪ್ಪಿಕೊಳ್ಳುತ್ತಿಲ್ಲ ಅಂತ ನಾನೇ ದಬಾಯಿಸಿ ಕೇಳ್ತೀನಿ ಅಂದರು ನಗುತ್ತಾ. ನೀನು ಹೋಗಿ ದಬಾಯಿಸಿದರೆ ಅವರು ಹತ್ತೆ ಬಿಡ್ತಾರೆ ಅಷ್ಟೇ. ವೆರಿ ಇನ್ನೋಸೆಂಟ್ ಗರ್ಲಮ್ಮ, ಅವರ ಮುಗ್ಧತೆಗೆ ನಾನು ಸೋತಿದ್ದು ಅಂದನು ಅವಳ ಗುಂಗಲ್ಲಿ. ಸರಿ ಸರಿ, ಯಾರ್ಯಾರ ಹಣೆಯಲ್ಲಿ ಯಾರ ಹೆಸರಿರುತ್ತೋ ಗೊತ್ತಿಲ್ಲ, ಆದರೆ ಹುಡುಗಿಗೋಸ್ಕರ ನನ್ನ ಮರಿಬೇಡ ಅಷ್ಟೇ ಹೇಳುವುದು. ನಡಿ ಮಲ್ಕೋ, ಲೇಟಾಯಿತು ಎಂದಾಗ, ಅಮ್ಮ ನಿನ್ನ ಮರೆಯೋದು, ನಿನ್ನ ಮಗನ ಜೀವನೇ ನೀನು ಗೊತ್ತಾ, ನಿನ್ನ ಮಗ ಆ ಥರ ಅಲ್ಲ ಸುಜಾತ ಅಂದನು. ನನಗೆ ಗೊತ್ತು, ನಾನು ಸುಮ್ಮನೆ ತಮಾಷೆ ಮಾಡಿದ್ದೆ ಅಂದವರೇ ಮಲ್ಕೋ ಹೋಗು ಅನ್ನುತ್ತಾ ಡೋರ್ ಲಾಕ್ ಮಾಡಿ ಬಂದರು. ಗುಡ್ ನೈಟ್ ಅಮ್ಮ ಎನ್ನುತ್ತಾ ತನ್ನ ರೂಮ್ಗೆ ನಡೆದ ಚಿರಾಗ್. ತಮ್ಮ ರೂಮ್ಗೆ ಬಂದ ಸುಜಾತ, ನನ್ನ ಮಗ ಇಷ್ಟಪಡ್ತಿರೋ ಹುಡುಗಿ ಅವನಿಗೆ ಸಿಗಲಿ ದೇವರೇ, ಅವನಿಗೂ ನನಗೆ ಪ್ರೀತಿಯಲ್ಲಿ ಮೋಸ ಮಾಡ್ದಂಗೆ ಮಾಡಬೇಡ, ನಾನಂತೂ ನನ್ನ ಪ್ರೀತಿ ನಂಬಿ ಮೋಸ ಹೋದೆ, ಅವನ ಪ್ರೀತಿ ಆದರೂ ಅವನಿಗೆ ಸಿಗಲಿ, ತಂದೆ ಪ್ರೀತಿ ಅಂತೂ ಸಿಕ್ಕಿಲ್ಲ, ಹುಡುಗಿ ಪ್ರೀತಿ ಆದರೂ ಪಡ್ಕೊಳ್ಳಿ ನನ್ನ ಕಂದ ಅಂದು ಕೈ ಮುಗಿದರು, ದೇವರಲ್ಲಿ ಬೇಡಿಕೊಂಡರು. ರೂಮ್ಗೆ ಬಂದುವ ಫೋನ್ನಲ್ಲಿದ್ದ ತನ್ನವಳ ಫೋಟೋ ನೋಡುತ್ತಾ, ಏನ್ರಿ ನೀವು ಆಗಲೇ ಮಲ್ಕೊಂಡಿರ್ತೀರಾ ಅನಿಸುತ್ತೆ ಅಲ್ವಾ, ಇನ್ನು ಎಷ್ಟು ದಿನ ಬೇಕ್ರಿ ನಿಮಗೆ ನನ್ನ ಪ್ರೀತಿನ ಒಪ್ಪಿಕೊಳ್ಳೋಕೆ? ಇವತ್ತು ನಿಮ್ಮನ್ನು ಮೀಟ್ ಮಾಡೋಕೆ ಆಗಲಿಲ್ಲ, ನೋಡೋಕ್ಕೂ ಆಗಲಿಲ್ಲ, ಅದೆಷ್ಟು ಚಡಪಡಿಸಿದೆ ಗೊತ್ತಾ ನಿಮಗೆ. ಇನ್ನೂ ಅದು ಯಾವಾಗ ನನ್ನ ಮೇಲೆ ಪ್ರೀತಿ ಹುಟ್ಟುತ್ತೋ ಏನು ಆದರೂ ನಿಮ್ಮ ಪ್ರೀತಿಗೋಸ್ಕರ ಕಾಯ್ತಾ ಇರ್ತೀನಿ. ಲವ್ you ಕಣ್ರಿ, ಲವ್ you so much ಇಬ್ಬನಿ ಅಂದನು. ಅವಳ ಫೋಟೋವನ್ನೇ ನೋಡುತ್ತಾ ಅವಳೊಂದಿಗೆ ಸಿಹಿ ಕನಸಿನ ನಿದ್ರೆಗೆ ಜಾರಿದ ಚಿರಾಗ್. ಮಾಮ್ ಮಾಮ್ ಮನೆಯ ಟೆರೆಸ್ ಕಿತ್ತು ಹೋಗುವಂತೆ ಕೂಗುತ್ತಿದ್ದ ಮಗನ ರೂಮ್ಗೆ ಓಡಿ ಬಂದರು ಸಂಧ್ಯಾ. ಏನಾಯಿತು, ಯಾಕೆ ಕೂತಿದ್ಯಾ ಸಂಧ್ಯಾ ಕೇಳುವಾಗ ಅವರಿಂದೆ ಬಂದರು ಆ ಮನೆಯ ಹಿರೀ ಜೀವ ವೆಂಕಟನಾಥರವರು. ಏನಾಯಿತು ನನ್ನ ಮೊಮ್ಮಗನಿಗೆ, ಯಾಕೋ ಕಂದ ಅಂದರು ಅವನ ಬಳಿ ಬಂದು. ನನ್ನ ರೂಮಿಗೆ ಯಾರೋ ಬಂದಿದ್ದಾರೆ ನೋಡಿ, ಇಲ್ಲಿ ಹೇಗೆ ವಸ್ತುಗಳೆಲ್ಲ ಪ್ಲೇಸ್ ಚೇಂಜ್ ಮಾಡಿ ಇಟ್ಟಿದ್ದಾರೆ, ಯಾರು ಬಂದಿದ್ದು? ನಾನು ಇಲ್ಲದೆ ಇರೋ ಟೈಮಲ್ಲಿ ಆಗಲಿ, ನಾನು ಇದ್ದಾಗಲಿ ನನ್ನ ರೂಮ್ಗೆ ಬರೋಕೆ ಪರ್ಮಿಷನ್ ತಗೋಬೇಕು ತಾನೆ ಅಂತ ಅರುಚಿದ ವಿರಾಟ್. ನಾನೇ ಕಣೋ ಬಂದಿದ್ದು ಅಂದರು ಅವನ ಅಪ್ಪ. ಅವನು ಅವರನ್ನೇ ನೋಡಲು, ನಾನೇ ಬಂದಿದ್ದು, ಏನು ಬೇಕಿತ್ತು? ತಗೊಳ್ಳೋದಕ್ಕೆ ಬಂದಿದ್ದೆ ಅಷ್ಟೇ ಅಲ್ಲದೆ ಜಸ್ಟ್ ಒನ್ ಪಾರ್ಟ್ ಚೇಂಜ್ ಆಗಿದೆ, ಅಷ್ಟಕ್ಕೆ ಇಷ್ಟೊಂದು ಅರಚಾಡುವ ಅವಶ್ಯಕತೆ ಇಲ್ಲ ಗೊತ್ತಾಯ್ತಾ? ನೋ ಡ್ಯಾಡ್, ನೀವು ಆದರೂ ಸರಿ, ಮಾಮ ಆದರೂ ಸರಿ, ಬೇರೆ ಯಾರಾದರೂ ಸರಿ, ನಾನು ಇದ್ದಾಗ ಮಾತ್ರ ನನ್ನ ರೂಮ್ಗೆ ಬರಬೇಕು, ಇಲ್ಲಾಂದರೆ ಯಾರೂ ಬರೋ ಹಾಗಿಲ್ಲ. This is last time ಅಷ್ಟೆ. If you get it ಅಂದವ ಗೆಟ್ ಔಟ್ ಆಲ್ ಆಫ್ ಅಂದಿದ್ದ. ಜೋರಾಗಿ ಎಲ್ಲರೂ ಹೊರನಡೆದರು.
ನೀವು ಯಾಕೆ ಹೋಗಿದ್ರಿ ಅವನ ರೂಮ್ಗೆ ಅಂದರು ಸಂಧ್ಯಾ ಗಂಡನ ಬಳಿ. ಇನ್ಮೇಲೆ ನಿನ್ನ ಮಗನ ರೂಮ್ಗೆ ಹೋಗೋಕೆ PAಯಿಂದ ಹೈಕೋರ್ಟ್ನಿಂದ ಪರ್ಮಿಷನ್ ಲೆಟರ್ ತರ್ತೀನಿ ಬಿಡು ಅಂದವರೇ ತಮ್ಮ ಅಪ್ಪ ಹಾಗೂ ಹೆಂಡತಿ ಕಡೆ ನೋಡಿ, ನಿಮ್ಮ ಮುದ್ದಿನಿಂದನೇ ಅವನು ಇಷ್ಟೊಂದು ಸೊಕ್ಕು ತೋರಿಸ್ತಾ ಇರೋದು. ನಾವು ತೋರಿಸುವ ಪ್ರೀತಿ ಮಕ್ಕಳು ಒಳ್ಳೆ ದಾರಿಯಲ್ಲಿ ಹೋಗೋ ಥರ ಇರಬೇಕು, ಈ ರೀತಿ ದುರಂಕಾರದಲ್ಲಿ ವರ್ತಿಸೋ ಥರ ಇರಬಾರದು ತಿಳ್ಕೊಳ್ಳಿ. ಅವನ ರೂಮ್ಗೆ ಹೋಗಿದ್ದು ನಿನ್ನ ತಪ್ಪು, ಅದನ್ನು ನೀನು ತಿಳ್ಕೊ. ನನ್ನ ಮೊಮ್ಮಗ ಯಾವಾಗಲೂ ರಾಜಾನೇ ಕಣೋ, ಅವನು ಹಾಗೆ ಇರ್ತಾನೆ. ನೀನಾದರೂ ನಾನಾದರೂ ಅವನ ಪರ್ಮಿಷನ್ ತಗೊಂಡೇ ಹೋಗಬೇಕು, ಗೊತ್ತಾಯ್ತಾ? ಅವನು ಈ ರಾತ್ರಿಯಲ್ಲಿ ಮನೆಗೆ ಬಂದಿದ್ದಾನೆ, ಎಲ್ಲಿಗೆ ಹೋಗಿದ್ದ ಅಂತೆಲ್ಲ ವಿಚಾರ ಮಾಡೋದು ಬಿಟ್ಟು ನನಗೆ ಹೇಳೋಕೆ ಬರ್ತಾರೆ ಅನ್ಸುತ್ತೆ. ರೂಮ್ ಕಡೆ ನಡೆದರು. ವಿರಾಟ್ ಊಟ ಮಾಡಿದ್ನಾ ಕೇಳಬೇಕಿತ್ತು ಅಂದರು ಸೊಸೆ ಕಡೆ ನೋಡುತ್ತಾ. ಅವನದು ಆಗಲೇ ಊಟ ಆಗಿರುತ್ತೆ ಮಾವ, ಇಷ್ಟೊತ್ತಿನಲ್ಲಿ ಎಲ್ಲ ಮುಗಿಸಿಕೊಂಡೇ ಬಂದಿರುತ್ತಾನೆ, ನೀವು ಹೋಗಿ ಮಲ್ಕೊಳ್ಳಿ ಅಂದರು ಸಂಧ್ಯಾ. ಅವರು ಸರಿ ಅನ್ನುತ್ತಾ ರೂಮ್ಗೆ ನಡೆದರು. ಸಂಧ್ಯಾ ಕೆಲಸದವರಿಗೆ ಅವನ ರೂಮ್ ಕ್ಲೀನ್ ಮಾಡಲು ಹೇಳಿ ತಮ್ಮ ರೂಮ್ಗೆ ನಡೆದರು. ರೀ ಮಲ್ಕೋ ಬನ್ನಿ ಯೋಚಿಸುತ್ತಾ ನಿಂತಿದ್ದ ಗಂಡನನ್ನು ಕರೆದರು ಸಂಧ್ಯಾ. ನಿನ್ನ ಮಗನ ವರ್ತನೆ ದಿನದಿಂದ ದಿನಕ್ಕೆ ಮಿತಿ ಮೀರ್ತಿದೆ. ಕೆಲಸದವರು ಅಂದರೆ ಕಾಲು ಕಸದ ಥರ ಕಾಣ್ತಾನೆ, ಎಲ್ಲರ ಬಳಿ ಅದೆಷ್ಟು ದುರಂಕಾರದಿಂದ ನಡ್ಕೊಳ್ತಾನೆ ಅಂದರು ಬೇಸರದಿಂದ. ಇನ್ನು ಚಿಕ್ಕವನು, ಮುಂದೆ ಸರಿ ಹೋಗ್ತಾನೆ ಬಿಡಿ. ಬನ್ನಿ, ನೀವು ಏನೇನೋ ಯೋಚನೆ ಮಾಡದೆ ಮಲ್ಕೊಳ್ಳಿ. ಎಲ್ಲಿಂದ ಬರಬೇಕು ನಿದ್ದೆ? ಇಷ್ಟು ದುಡ್ಡು ಶ್ರೀಮಂತಿಕೆ ಇದ್ದರೂ ನೆಮ್ಮದಿ ಇಲ್ಲ. ಛೆ, ಯಾಕೆ ಯಾಕೆ ನೆಮ್ಮದಿ ಇಲ್ಲ? ಓಹ್, ಬಿಟ್ಟೋಗಿರೋರು ನೆನಪಾದ್ರ ಅಂದರು ವ್ಯಂಗ್ಯದಿಂದ. ಸಂಧ್ಯಾ, ನನಗೆ ಯಾರು ನೆನಪು ಆದರೂ ಅದು ನಿನಗೆ ಬೇಕಿಲ್ಲ. ನಿನ್ನ ಮಗನ ಮುಂದಿನ ಜೀವನ ಹಾಳು ಆಗದೆ ಇರೋ ಥರ ನೋಡ್ಕೊ ಸಾಕು ಅಂದವರೇ ಬಂದು ಸುಮ್ಮನೆ ಮಲಗಿದ್ದರು. ಇವರು ಮತ್ತೇನು ಮಾತನಾಡದೆ ಮಲಗಿದ್ದರು. ಹಾಸಿಗೆ ಮೇಲೆ ಹೊದಿಕೆ ಸ್ವಲ್ಪ ನೆರಿಗೆ ಬಂದಿತ್ತು ಅಷ್ಟೇ. ಒಂದು ಪಾಟ್ ಬೇರೆ ಜಾಗದಲ್ಲಿ ಇತ್ತು. ನೆಲದ ಮೇಲೆ ಒಂದು ಚಿಕ್ಕ ಪೇಪರ್ ತುಣುಕು ಬಿದ್ದಿತ್ತು ಅಷ್ಟೇ. ಅಷ್ಟಕ್ಕೆ ಎಲ್ಲರ ಮೇಲೆ ಹಾರಾಡಿದ ವಿರಾಟ್. ಎಲ್ಲರೂ ಹೊರಗೆ ಹೋದ ನಂತರ ಕೆಲಸದವರು ಬಂದು ಕ್ಲೀನ್ ಮಾಡಿದ್ದರು. ಗೆಟ್ ಔಟ್ ಅಂತ ಜೋರು ಮಾಡಿ ಕಳಿಸಿದ್ದ ಅವರನ್ನು. ಹಾಸಿಗೆ ಮೇಲೆ ಫೋನ್ ಹಿಡಿದು ಕುಳಿತವ ತನಗೆ ಬಂದಿದ್ದ ರಿಕ್ವೆಸ್ಟ್ಗಳನ್ನು ನೋಡುತ್ತಾ, ಮೆಸೇಜ್ಗಳನ್ನು ನೋಡುತ್ತಾ ಫೋನ್ನಲ್ಲಿ ಫ್ರೆಂಡ್ಸ್ ಜೊತೆ ಚಾಟಿಂಗ್ನಲ್ಲಿ ಮುಳುಗಿದ್ದ ವಿರಾಟ್. ವಿರಾಟ್ ತಾತ ವೆಂಕಟನಾಥ ರಾಥೋಡ್ ಪ್ರತಿಷ್ಠಿತ ಕಂಪನಿಯ ಒಡೆಯ. ಅವರ ಕಾಲದಲ್ಲಿ ಎಲ್ಲೆಲ್ಲೋ ಅವರದ್ದೇ ಜೋರು, ಒಳ್ಳೆ ದುಡ್ಡು ಮಾಡಿದ್ದರು. ಹಾಗೆ ಹಿಂದೆ ಜನರನ್ನು ಹೆಚ್ಚಾಗಿ ಸಂಪಾದನೆ ಮಾಡಿದ್ದರು. ಅವರಿಗೆ ಬಡತನ, ಬಡವರ್ಗ, ಮಧ್ಯಮ ವರ್ಗ ಎಂದರೆ ಅಷ್ಟಕ್ಕಷ್ಟೇ. ದರ್ಪ, ಅಹಂಕಾರ, ಅಧಿಕಾರ ಎಲ್ಲದರ ಜೊತೆ ಅಂತಸ್ತು ಅವರನ್ನು ಸೊಕ್ಕಿನ ಮನುಷ್ಯನನ್ನಾಗಿ ಮಾಡಿತು. ಅವರ ಧರ್ಮಪತ್ನಿ ಹಿಂದೂ ರಾಥೋಡ್ ಶಾಂತ ಸ್ವಭಾವದವರು. ಜನರಲ್ಲಿ ಭೇದ ಕಾಣದ, ಮನುಷ್ಯರಲ್ಲಿ ಜಾತಿ ನೋಡದ ದೊಡ್ಡ ಮನಸ್ಸಿನ ಹೆಣ್ಣು. ಇವರಿಬ್ಬರ ಪ್ರೀತಿಯ ಒಬ್ಬನೇ ಮಗ ಭೂಪತಿ ರಾಥೋಡ್. ಅವರದ್ದು ತಾಯಿಯಂಥ ಶಾಂತ ಸ್ವಭಾವದ ಗುಣ. ತಾಯಿಯ ಅಷ್ಟು ಗುಣಗಳನ್ನು ಪಡೆದು ಬಂದಿದ್ದರವರು. ಬಡವರೇ ಎಂದರೆ, ಕಷ್ಟ ಎಂದರೆ ಕೈ ಹಿಡಿದು ಸಹಾಯ ಮಾಡುವ ದೊಡ್ಡ ಮನಸ್ಸಿನವರು. ಅವರಿಗೆ ಅವರ ಅಪ್ಪ ವೆಂಕಟನಾಥ ಅವರು ರಾಜಕೀಯಕ್ಕೂ ಪ್ರವೇಶ ಮಾಡಿ ಅಲ್ಲಿಯೂ ಜಯಗಳಿಸಿದ್ದರು. ಭೂಪತಿ ಅವರಿಗೆ ಇಷ್ಟ ಇಲ್ಲದಿದ್ದರೂ ಬಲವಂತವಾಗಿ ಸಂಧ್ಯಾ ಅವರೊಡನೆ ಮದುವೆ ಮಾಡಿಸಿದರು. ಸಂಧ್ಯೆಯ ತಂದೆ ಕೂಡ ಆಗಿನ ಕಾಲದ ತಕ್ಕಮಟ್ಟಿನ ಪ್ರಭಾವಿ ವ್ಯಕ್ತಿಯೇ. ಶ್ರೀಮಂತಿಕೆಯಲ್ಲಿ ಬೆಳೆದಿದ್ದ ಸಂಧ್ಯಾ ಅವರಿಗೆ ಸ್ವಭಾವತಃ ಅಹಂಕಾರ ಸಹಜವಾಗಿಯೇ ಬಂದಿತ್ತು. ಅವರ ಗುಣ ಭೂಪತಿಗೆ ಇಷ್ಟ ಆಗದಿದ್ದರೂ ಬಲವಂತವಾಗಿ ಜೀವನ ಮಾಡುತ್ತಿದ್ದರು ಅವರೊಡನೆ. ಭೂಪತಿ ರಾಥೋಡ್, ಸಂಧ್ಯಾ ರಾಥೋಡ್ ದಂಪತಿಗೆ ಒಬ್ಬನೇ ಮಗನೇ ವಿರಾಟ್ ರಾಥೋಡ್. ಒಬ್ಬನೇ ಮಗ ಕೋಟ್ಯಾಂತರ ಆಸ್ತಿಗೆ ಒಡೆಯ. ತಂದೆಯಂತೆ ಸುಂದರನಾಗಿದ್ದರೂ ಅಜ್ಜನ ಗುಣಗಳನ್ನು ಹೊಂದಿದ್ದ ಮುದ್ದು ಮುಖದ ಸೊಕ್ಕಿನ ಹುಡುಗ.
ಬೆಳಗ್ಗೆ ಎದ್ದು ರೆಡಿಯಾಗಿ ಕಾಲೇಜಿಗೆ ಹೋಗಲು ಕೆಳಗೆ ಇಳಿದು ಬಂದ ವಿರಾಟ್ ಟಿಫನ್ ಮಾಡುತ್ತಿದ್ದ ತಾತ ಹಾಗೂ ಅಪ್ಪನನ್ನು ನೋಡಿ ಗುಡ್ ಮಾರ್ನಿಂಗ್ ಅನ್ನುತ್ತಾ ಬಂದು ಕುಳಿತ. ವಿರಾಟ್ ಟಿಫನ್ ಅವನಮ್ಮ ಅಂದಾಗ, ನೋ ಮಾಮ್, ನಾನು ಹೊರಗಡೆ ತಿಂತೀನಿ, ಸ್ವಲ್ಪ ಅಮೌಂಟ್ನ ಅಕೌಂಟಿಗೆ ಹಾಕಿ ಅಂದು ಅಜ್ಜನ ಪಕ್ಕ ಕುಳಿತಿದ್ದ ಮೇಲೆ ಎದ್ದಿದ್ದ. ಯಾಕೆ ಬೇಕು ಅಂದರು ಭೂಪತಿ. ಖಾಲಿಯಾಗಿದೆ ಅದಕ್ಕೆ ಬೇಕು ಕೊಡಿ ಅಷ್ಟೇ ಅಂದವನಿಗೆ, ದುಡ್ಡನ್ನು ನೀರಿನ ಥರ ಖರ್ಚು ಮಾಡಬೇಡ ವಿರಾಟ್, ಲಿಮಿಟ್ ಇರಲಿ. ಲಾಸ್ಟ್ ವೀಕ್ ಇನ್ನೂ ಎಷ್ಟೊಂದು ಅಮೌಂಟ್ ಹಾಕಿದ್ದೀನಿ, ಇವಾಗ ಮತ್ತೆ ಕೇಳ್ತಿದ್ದೀಯಾ? ನಾನು ಕೇಳ್ತಿರೋದು ನಿಮ್ಮ ದುಡ್ಡನ್ನಲ್ಲ, ನನ್ನ ದುಡ್ಡನ್ನು. I mean ನನ್ನ ತಾತ ನನಗೆ ಅಂತ ಇಟ್ಟಿರೋ ಅಮೌಂಟ್, ಅದನ್ನು ಕೊಡಿ ಸಾಕು ಅಂದನು. ದುಡ್ಡು ಯಾರದಾದರೂ ಆಗಿರಲಿ, ಇದೆ ಅಂತ ಜಾಸ್ತಿ ಉಪಯೋಗಿಸಿದರೆ ಹೇಗೆ, ಅದಕ್ಕೆ ಬೆಲೆ ಇಲ್ವಾ? ಓ ಡ್ಯಾಡ್, ನಿಮ್ಮ ಬಿಟ್ಟು ಉಪದೇಶ ಬೇರೆ ಯಾರತ್ರನಾದರೂ ಇಟ್ಕೊಳ್ಳಿ, ನನಗೆ ಹೇಳೋಕೆ ಬರಬೇಡಿ. ಇವಾಗ ಕೊಡ್ತೀರೋ ಇಲ್ವೋ, ಕಾಲೇಜಿಗೆ ಲೇಟ್ ಆಗ್ತಿದೆ ರೀ. ಇಷ್ಟೊಂದು ದುಡ್ಡು ಇದೆ, ಅದೆಲ್ಲ ಅವನದ್ದೇ ತಾನೆ, ಸ್ವಲ್ಪ ಕೊಡೋಕೆ ಯಾಕೆ ಹೀಗೆ ಮಾಡ್ತೀರಾ? ವೀರು, ನಾನು ನಿನಗೆ ಕೊಡ್ತೀನಿ, ಟಿಫನ್ ಮಾಡು ಮಗನೇ. ಮಗನ ಪರವಹಿಸಿದರು ಸಂಧ್ಯಾ. ಹಾಕಂದ ನಿಮ್ಮ ಅಪ್ಪನ ಏನು ಕೇಳ್ತೀಯ, ನಾನು ವೆಂಕಟನಾಥ್ ಅವರ ಅಪ್ಪ, ನಾನು ನಿಂಗೆ ದುಡ್ಡು ಕೊಡ್ತೀನಿ, ಬಾ ತಿಂಡಿ ತಿನ್ನು ಮುದ್ದಿನ ಮೊಮ್ಮಗನಿಗೆ ಹೇಳಿದರು. Thanks ma'am, thank you ತಾತ ಅನ್ನುತ್ತಾ ಕುಳಿತು ತಿಂಡಿ ತಿನ್ನಲು ಶುರು ಮಾಡಿದ. ನೋಡು ವಿರಾಟ್, ಬೇಕಾದಷ್ಟು ದುಡ್ಡು, ಓಡಾಡೋಕೆ ಕಾರು, ಬೈಕ್, ಎಲ್ಲ ಕೆಲಸಕ್ಕೆ ಆಳುಗಳು, ಇಷ್ಟೆಲ್ಲ ಇದೆ ಅಂತ ಯಾರತ್ರನೂ ಕೆಟ್ಟದಾಗಿ ನಡ್ಕೊಂಬೇಡ, ಸ್ವಲ್ಪ ಮಾನವೀಯತೆಯಿಂದ ಬೆಳೆಸ್ಕೊ ಅಂದವರೇ ಅವನ ಅಕೌಂಟಿಗೆ ಹಣ ಟ್ರಾನ್ಸ್ಫರ್ ಮಾಡಿ ಅಮೌಂಟ್ ಬಂದಿದೆ ನೋಡು ಅಂದು ಎದ್ದು ರೂಮ್ಗೆ ಹೋದರು. ಅವನು ಕಾಲೇಜಿಗೆ ಹೋದ ನಂತರ ಗಂಡನ ಬಳಿ ಬಂದ ಸಂಧ್ಯಾ, ಯಾಕೆ ನೀವು ಅವನ ಹತ್ತಿರ ಆ ರೀತಿ ನಡ್ಕೊಳ್ಳುವುದು ಅಂದರು ಸ್ವಲ್ಪ ಜೋರಿಂದ. ನಿನ್ನೆ ಕಾಲೇಜು ಪ್ರಿನ್ಸಿಪಾಲ್ಗೆ ಕಾಲ್ ಮಾಡಿದೆ, ನಿನ್ನ ಮಗನ ಗುಣಗಳನ್ನು ತಿಳಿಸಿದರು. ಅಲ್ಲಿ ಕೆಲವೊಂದು ಸ್ಟೂಡೆಂಟ್ ಜೊತೆ ಅವನ ನಡವಳಿಕೆಯಿಂದ ಬೇಸತ್ತಿದ್ದಾರೆ ಅವರು. ಕಾಲೇಜು ಅಂದಮೇಲೆ ಅದೆಲ್ಲ ಕಾಮನ್, ನೀವು ಅಷ್ಟಕ್ಕೂ ಅವನಿಗೆ ಏನು ಅನ್ನೋಕೆ ಹೋಗಬೇಡಿ. ನಾನು ಮೊದಲೇ ಹೇಳಿದೆ ಆ ಕಾಲೇಜು ಬೇಡ, ಬೇರೆ ಕಡೆ ಸೇರ್ಕೊ ಅಂತ. ತಾತ ಕಟ್ಟಿಸಿರುವ ಕಾಲೇಜು ಅಂತ ಹೋಗಿ ಅಲ್ಲಿ ಸೇರಿಕೊಂಡು ಅಲ್ಲಿ ಇವನ ದರ್ಪ ತೋರುತ್ತಿದ್ದಾನೆ. ಇಂಜಿನಿಯರಿಂಗ್ ಮಾಡು ಅಂದೆ, ಆವಾಗಲೂ ನನ್ನ ಮಾತು ಕೇಳಿಲ್ಲ. ನಮ್ಮ ಮನೆತನದ ಗೌರವನ ಎಲ್ಲಿ ಹಾಳು ಮಾಡ್ತಾನೋ ಅಂತ ಅನಿಸ್ತಿದೆ. ನೀವು ಸುಮ್ಮನೆ ಇರಿ, ಅವನು ಸ್ವಲ್ಪ ರೂಢಾಗಿ ನಡ್ಕೊಳ್ತಾನೆ ಅಷ್ಟೇ, ಅದು ಬಿಟ್ಟು ಮರ್ಯಾದೆ ಹೋಗುವಂಥ ಕೆಲಸ ಯಾವುದು ಮಾಡಲ್ಲ, ಮಾಡೋದು ಇಲ್ಲ. ನನ್ನ ಮಗ ಪರ್ಫೆಕ್ಟ್ ಮ್ಯಾನ್, ನಿನ್ನ ಮಗನ ನೀನೇ ಹೊಗಳ್ಕೊಬೇಕು ನೋಡು ಅನ್ನುತ್ತಾ ಆಫೀಸಿಗೆ ನಡೆದರು ಭೂಪತಿ. ಬ್ಯಾಗ್ ಹಿಡಿದು ಮೆಟ್ಟಿಲು ಇಳಿದು ಬಂದ ಇಬ್ಬನಿಯನ್ನೇ ನೋಡುತ್ತಾ ಸೂಪರ್ ಅಂದಳು ತಿಂಡಿ ತಿನ್ನುತ್ತಿದ್ದ ಇಂಚರ. ನಿನ್ನಷ್ಟು ಇಲ್ಲ ಬಿಡು ಅನ್ನುತ್ತಾ ಅವಳ ಕೆನ್ನೆ ಹಿಂಡಿದಳು ಇಬ್ಬನಿ. ಅವಳಿಗೆ ತಾನು ತಿನ್ನುತ್ತಿದ್ದರಲ್ಲಿ ಎರಡು ತುತ್ತು ತಿನ್ನಿಸಿದಳು ಇಂಚರ. ನಂದು ಆಗಲೇ ಟಿಫನ್ ಆಯಿತು, ನೀನು ತಿನ್ನು, ನಾನು ಹೋಗ್ತೀನಿ. ಇರೇ, ನಾನು ಡ್ರಾಪ್ ಮಾಡ್ತೀನಿ. ಬೇಡ ಇಂಚರ, ಇಬ್ಬರ ಕಾಲೇಜು ಬೇರೆ ಬೇರೆ ದಿಕ್ಕಿನಲ್ಲಿ ಇರೋದು. ನನ್ನ ಡ್ರಾಪ್ ಮಾಡಿ ನೀನು ಹೋಗೋಕೆ ನಿನಗೆ ಟೈಮ್ ಆಗುತ್ತೆ, ನೀನು ಆರಾಮಾಗಿ ಹೊರಡು, ನಾನು ಬಸ್ನಲ್ಲಿ ಹೋಗ್ತೀನಿ ಬಾಯ್ ಅನ್ನುತ್ತಾ ಅವಳ ಕೆನ್ನೆಗೆ ಮುತ್ತಿಟ್ಟು ತಿರುಗಲು ಕಾರ್ತಿ ಬಂದವನೇ ಇಬ್ಬನಿ ಅಂದನು. ಏನಣ್ಣ ಅಂದಳು. ಏನೂ ಇಲ್ಲ, ಹುಷಾರಾಗಿ ಹೋಗು ಪುಟ್ಟ, ಬಾಯ್ ಅಂದ.
ಸರಿ ಅಣ್ಣ, ಬಾಯ್ ಅಂದಳು. ಅವಳ ಎದುರಿಗೆ ಬಂದ ಸದಾನಂದ ಅವರು ಅವಳಿಗೆ ದುಡ್ಡು ಕೊಡಲು ಹೋದಾಗ, ನನ್ನ ಹತ್ರ ಇದೇ ಚಿಕ್ಕಪ್ಪ, ಬೇಡ. ಹಾಂ, 2 ನೋಟು ಹೋದ ವಾರ ಕೊಟ್ಟಿದ್ದು, ಅದನ್ನು ಇನ್ನೂ ಹಾಗೆ ಇಟ್ಕೊಂಡಿದ್ದೀಯಾ? ಪರವಾಗಿಲ್ಲ ತಗೊಳ್ಳಮ್ಮ. ಬೇಡ ಚಿಕ್ಕಪ್ಪ, ಬಸ್ ಪಾಸ್ ಇದೆ, ಕಾಲೇಜು ಬಿಟ್ಟರೆ ಮನೆಗೆ ಬರ್ತೀನಿ, ಮತ್ತೆ ಯಾಕೆ ದುಡ್ಡು ಬೇಡ ಅಂದಳು. ಅವಳೇ ಬೇಡ ಅಂದರೆ ನಿಮ್ಮದೇನ್ರಿ, ಮನೆಯಲ್ಲಿ ದುಡ್ಡನ್ನು ಪ್ರಿಂಟ್ ಮಾಡ್ತೀವಿ ಅನ್ನೋ ಥರ ತಗೋ ತಗೋ ಅಂತ ಹೇಳ್ತಿದ್ದೀರಲ್ಲ. ಲೇ ಇಬ್ಬನಿ ನಡಿ. ಹಾಂ ಚಿಕ್ಕಮ್ಮ, ಚಿಕ್ಕಪ್ಪ ಬಾಯ್ ಅಂದವಳೆ ಹೊರ ನಡೆದಳು ಇಬ್ಬನಿ. ಅವರ ಅಪ್ಪ ಅಮ್ಮ ಇದ್ದಿದ್ರೆ ಅವಳನ್ನು ರಾಜಕುಮಾರಿ ಥರ ನೋಡ್ಕೊಳ್ತಿದ್ರು. ಅವಳ ಮನೆ ಅವರ ಅಪ್ಪನ ಕೆಲಸದ ದುಡ್ಡು, ಆದರೂ ಆ ಕಂದಂಗೆ ಅದನ್ನು ಅನುಭವಿಸೋ ಅದೃಷ್ಟ ಇಲ್ಲ ಅನ್ನುತ್ತಾ ಒಳ ನಡೆದರು ಸದಾನಂದ್. ತಿಂಡಿ ತಿಂದ ಪ್ಲೇಟನ್ನು ಟಿಪಾಯಿ ಮೇಲೆ ಜೋರಾಗಿ ಕುಕ್ಕಿ ರೂಮ್ಗೆ ನಡೆದಳು ಇಂಚರ. ಬ್ಯಾಗ್ ಹಿಡಿದು ಕಾಲೇಜು ಕಡೆ ತನ್ನ ಸ್ಕೂಟಿ ಹಿಡಿದು ಹೊರಟಳು. ಕಾರ್ತಿ ಅವರಮ್ಮನನ್ನೇ ನೋಡುತ್ತಾ ರೂಮ್ಗೆ ಹೋಗಿ ರೆಡಿ ಆಗಿ ಕೆಲಸಕ್ಕೆ ನಡೆದ. ಇದು ಪ್ರತಿದಿನದ ಕೃತಿ ಅಂತ ಅಂದುಕೊಳ್ಳುತ್ತಾ ಮನೆಯಿಂದ ಸ್ವಲ್ಪ ದೂರದಲ್ಲಿರುವ ಬಸ್ ಸ್ಟಾಪ್ಗೆ ನಡೆದು ಬರುತ್ತಿದ್ದಳು ಇಬ್ಬನಿ. ಅವಳ ಬಳಿ ಬಂದ ಅವಳನ್ನು ಪ್ರೀತಿ ಮಾಡುತ್ತಿರುವ ಹುಡುಗ ಚಿರಾಗ್. ಹಾಯ್ ಇಬ್ಬನಿ ಅಂದನು. ಅವಳ ಎದುರಿಗೆ ಒಮ್ಮೆಲೆ ಬಂದು ನಿಂತು ಸ್ವಲ್ಪ ಹೆದರಿದ್ದಳಾದರೂ ಎದೆ ಮೇಲೆ ಕೈ ಇಟ್ಟು ಸಾವರಿಸಿಕೊಂಡು ಅವನನ್ನು ನೋಡಿ ಮುಂದೆ ನಡೆದಳು. ಏನು ಮಾತನಾಡದೆ. ಯಾಕ್ರಿ ಹಾಗೆ ಹೋಗ್ತೀರಾ, ನಿನ್ನೆ ಬಂದಿರಲಿಲ್ಲ ಅಂತ ಕೋಪನ? ಆ್ಯಕ್ಚುಲಿ ಏನು ಗೊತ್ತಾ ಇಬ್ಬನಿ, ತುಂಬ ಕೆಲಸ, ನಿನ್ನೆ ನಿಮ್ಮನ್ನು ನೋಡೋಕೆ ಬರೋಕೆ ಆಗಲಿಲ್ಲ. ಅದೇ ಹೇಳಿದ್ನಲ್ಲ ಹೊಸದಾಗಿ ಆಫೀಸ್ ಓಪನ್ ಮಾಡಿದ್ದೀನಿ ಅಂತ, ಅದಕ್ಕೆ ಸಂಬಂಧಪಟ್ಟ ಕೆಲಸದ ಮೇಲೆ ಎಲ್ಲೋ ಹೊರಗಡೆ ಹೋಗಿದ್ದೆ, ಸಾರಿ ರೀ ಬರೋಕೆ ಆಗಿಲ್ಲ. ಅವಳ ಪಕ್ಕದಲ್ಲಿ ಮಾತನಾಡುತ್ತಾ ಹೆಜ್ಜೆ ಹಾಕಿದ ಚಿರಾಗ್. ಅವಳು ಅವನ ಕಡೆ ನೋಡದೆ ನಡೆಯುತ್ತಿದ್ದಳು. ಅಯ್ಯೋ ನಿಂತ್ಕೊಳ್ರಿ ಇಬ್ಬನಿ, ಇವತ್ತು ಈ ಬ್ಲೂ ಕಲರ್ ಡ್ರೆಸ್ನಲ್ಲಿ ಸೂಪರಾಗಿ ಕಾಣಿಸ್ತಿದ್ದೀರಾ ಕಣ್ರಿ ರೀ ಇಬ್ಬನಿ. ಇಷ್ಟು ಸ್ಪೀಡಾಗಿ ನಡ್ಕೊಂಡು ಹೋಗಿ ಆ ಬಸ್ನಲ್ಲಿ ರಸ್ತೆಯಲ್ಲಿ ರಶ್ನಲ್ಲಿ ಹೋಗೋ ಬದಲು ನನ್ನ ಜೊತೆ ಬನ್ನಿರಿ, ಕಾಲೇಜವರೆಗೂ ಸೇಫಾಗಿ ಕರ್ಕೊಂಡು ಹೋಗಿ ಡ್ರಾಪ್ ಮಾಡ್ತೀನಿ, ಏನಂತೀರಾ? ಅವಳು ಅವನನ್ನೊಮ್ಮೆ ಕಿರುಗಣ್ಣಲ್ಲಿ ನೋಡಿ ಬಸ್ ಸ್ಟಾಪ್ನಲ್ಲಿ ನಿಂತಳು. ಏನ್ರಿ ನೀವು, ನಾನು ಮಾತಾಡ್ತಾನೇ ಇದ್ದೀನಿ, ನೀವು ಹೋಗ್ತಾನೇ ಇದ್ದೀರಾ? ನೋಡಿ ಎಷ್ಟು ಸಲ ಹೇಳಬೇಕು ನಿಮಗೆ, ನನ್ನ ಹಿಂದೆ ಬರಬೇಡಿ ಅಂತ ಅವನ ಕಡೆ ತಿರುಗಿ ಹೇಳಿದಳು. ನಾನು ಎಷ್ಟು ಸಲ ಕೇಳಬೇಕು ನನ್ನ ಪ್ರೀತಿನ ಒಪ್ಪಿಕೊಳ್ಳಿ ಅಂತ? ಅದೆಲ್ಲ ಆಗೋಲ್ಲ, ಕೈಕಟ್ಟಿ ನುಡಿದಳು. ಹಾಗಾದರೆ ನಾನು ಹಿಂದೆ ಬರೋದು ಬಿಡಲ್ಲ. ಏನಾಗಿದೆ ನಿಮಗೆ?
ಲವ್ ಆಗಿದೆ ನಿಮ್ಮ ಮೇಲೆ. ಸುಮ್ಮನೆ ಹೋಗಿ, ನನ್ನ ಹತ್ರ ಬೈಸ್ಕೊಂಬೇಡಿ. ನೀವು ಬೈತೀರಾ? ನಗುತ್ತಾ ಸರಿಯಾಗಿ ಮಾತು ಹಾಡೋಕೆ ಬರಲ್ಲ. ನೀವು ನನಗೆ ಬೈತೀರಾ? ಅಲ್ಲ ಇಬ್ಬನಿ, ನನಗೆ ಏನು ಕಡಿಮೆ ಆಗಿದೆ ಅಂತ ಹೀಗೆ ನನ್ನ ಕಾಡುತ್ತಿದ್ದೀರಾ? ನನ್ನ ಒಂದು ಸಲ ಸರಿಯಾಗಿ ಕಣ್ಣು ಬಿಟ್ಟು ನೋಡಿ ಇಬ್ಬನಿ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.